ಇಪ್ಪತ್ತೆರಡು ವರ್ಷಗಳ ಹಿಂದೆ ತೆರೆಕಂಡ ಮೆಜೆಸ್ಟಿಕ್ ಸಿನಿಮಾ ದೊಡ್ಡ ಯಶಸ್ಸು ಕಂಡಿತ್ತು. ಇದೀಗ Majestic ಟೂ ಸಿನಿಮಾ ತಯಾರಾಗುತ್ತಿದೆ. ಸದ್ಯ ಸಿನಿಮಾದ ಚಿತ್ರೀಕರಣ ಅಂತಿಮ ಹಂತದಲ್ಲಿದ್ದು, ರಾಮೋಹಳ್ಳಿಯ ಮನೆಯೊಂದರಲ್ಲಿ ಚಿತ್ರೀಕರಣ ನಡೆಯುತ್ತಿದೆ. ನಟಿ Shruthi ಮತ್ತು ಚಿತ್ರದ ಹೀರೋ Bharath ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ದರು. ಚಿತ್ರದಲ್ಲಿ ರೌಡಿಸಂ ಜೊತೆ ತಾಯಿ ಸೆಂಟಿಮೆಂಟ್ ಕೂಡ ಇರಲಿದೆ ಎನ್ನುತ್ತಾರೆ ನಿರ್ದೇಶಕರು.
ನೀವು ಏನು ಜನ ಆಸೆ ಪಟ್ಟು ಬರ್ತೀರಾ, Majestic ಟೂ ಅಂದ್ರೆ ಟೈಟ್ಲಿಗೆ ನೀವೇನ್ ಅನ್ಕೊಂಡು ಹೊರಗಡೆ ಬರ್ತೀರಾ, ಸೊ ಅದೆಲ್ಲ ನಿಮ್ಗೆ ಸಿಗುತ್ತೆ ಸಿನಿಮಾದಲ್ಲಿ. ನೀವೆಲ್ಲಾ ತರ ಎಂಜಾಯ್ ಮಾಡ್ಬೋದು ಸಿನಿಮಾದಲ್ಲಿ. ಒಂದು ರೌಡಿಸಮು ಅಂದ್ರೆ ಒಂದು ಹುಡುಗ ಯಾವ ರೀತಿ ಒಂದು ಅಂಡರ್ ವರ್ಲ್ಡ್ ಅಲ್ಲಿ ಯಾವ ರೀತಿ ರೌಡಿಸಮ್ ಒಂದು ಯಾವ ತರ ಸಿಗಾಕೊಳ್ತಾನೆ, ಸಿಗಾಕೊಂಡಾಗ ಯಾವ ರೀತಿ ಅವನು ಅನಿವಾರ್ಯ ಯಾವ ರೀತಿ ಇಕ್ಕಟ್ಟು ಸಿಗಾಕೊಂಡ ನೋವು ಅನ್ಭವಿಸ್ತಾನೆ, ಸೊ ಅದರಿಂದ ಹೊರಗ್ ಬರಕ್ ಅವ್ನು ಯಾವ ರೀತಿ ಕಷ್ಟ ಪಡ್ತಾರೆ, ಸೊ ಅದ್ರೆಲ್ಲ ಇದೆ. ಸೆಂಟಿಮೆಂಟು ಇತ್ತು, ರೌಡಿಸಮು, ಲವ್ ಸೆಂಟಿಮೆಂಟು, ತಾಯಿ ಮಗ ಸೆಂಟಿಮೆಂಟು ಹೇಗಿರ್ತಾರೆ, ತಾಯಿ ಮಗ ಅಂದ್ರೆ ಹೇಗೆ, ಒಂದು ರೌಡಿಸಮ್ ಸಿಗಾಕೊಂಡು ಯಾವ ರೀತಿ. ಸೊ ತುಂಬಾ ಒಂದು ಆಕ್ಷನ್ ಓರಿಯೆಂಟೆಡ್ ಸಿನಿಮಾ. ನೀವು Majestic ಟೂ ಅನ್ನೋ ಟೈಟ್ಲಿಗೆ ನೀವೇನ್ ಅನ್ಕೊಂಡು ಒಳಗಡೆ ಬರ್ತೀರಾ ಅದನ್ನೆಲ್ಲ ನೀವು ಅನ್ಭವಿಸ್ಕೊಂಡು ಹೋಗ್ಬೋದು. ನಿಮ್ ಮನ್ಸಿಗೆ ಅಂತೂ ತಾಟುತ್ತೆ ಸಿನಿಮಾ ಇದು. Majestic ಟೂ ಅಂದ್ರೆ ನಿಮ್ ಮನ್ಸಿಗೆ ಹೃದಯಕ್ಕೆ ತಾಟುತ್ತೆ.
ಈ ಸಿನಿಮಾ ಮೂಲಕ ಚಿತ್ರ ನಿರ್ಮಾಪಕ ವಿತರಕ ಶಿಲ್ಪಾ ಶ್ರೀನಿವಾಸ್ ಅವರ ಪುತ್ರ Bharath ನಾಯಕನಾಗಿ ಬೆಳ್ಳಿ ತೆರೆಗೆ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಸಾಕಷ್ಟು ತಯಾರಿ ಮಾಡಿಕೊಂಡು ಬಂದಿದ್ದಾರೆ Bharath.
ಸೊ ನಾನು ಡ್ರಾಮಾ ಮಾಡ್ತಿದ್ದೆ. ಆ ಡ್ರಾಮಾಯಿಂದ ಹೇಳ್ತಿದ್ದಾಗ ಈ ಥರ ಒಂದು ನಮ್ಮ ರಾಮಣ್ಣ, ನಮ್ಗೆ ಗೊತ್ತಿರೋ ಡೈರೆಕ್ಟ್ರು, ಈ ಥರ ಒಂದು ಸಬ್ಜೆಕ್ಟ್ ಇದೆ ಅಂತ ಹೇಳಿದ್ರು. ಆಮೇಲೆ ಅವಾಗ ನಾನು ನೂರ ನಾಲ್ಕು ಕೆ ಜಿ ಇದ್ದೆ. ಹಾಂ, ನಾನು ನೂರ ನಾಲ್ಕು ಕೆ ಜಿ ಇದ್ದೆ. ಆಮೇಲೆ ಅಪ್ಪಾಜಿಯವರೆಲ್ಲ ನೋಡಿ ಒಪ್ಕೊಂಡ್ಮೇಲೆ ನಾ ಇಪ್ಪತ್ನಾಲ್ಕು ಕೆ ಜಿ ಇಳಿಸಿ ಈಗ ಎಂಬತ್ತು ಕೆ ಜಿ ಇದ್ದೀನಿ. ಸೊ ಈ ಸಬ್ಜೆಕ್ಟ್ ಮೇಯ್ನ್ ಇಂಟ್ರೆಸ್ಟ್ ಅನ್ಸಿದ್ದೇನು ಅಂದರೆ, ಈಗಿನ ಪೀಳಿಗೆಲಿ ಎಲ್ಲ ಮೀನ್ ನಾವು ಅನ್ಕೊಂಡಿದೀವಿ ಒಂದು ಕಾಲದಲ್ಲಿ ರೌಡಿಸಮ್ ಇತ್ತು, ಏನೋ ಜಯರಾಜು ಕೊತ್ವಾಲ್ ಇದ್ದಾಗಲೇ ರೌಡಿಸಮ್ ಇತ್ತು, ಆಮೇಲೆಲ್ಲ ಈಗೆಲ್ಲ ಪೊಲೀಸವ್ರು ಸ್ಟ್ರಾಂಗ್ ಆಗ್ಬಿಟ್ಟಿದ್ದಾರೆ, ಈ ಥರ ಅನ್ಕೊಂಡಿರ್ತೀವಿ. ಹಾ ಈ ಥರ ಅನ್ಕೊಂಡಿದೀವಿ, ಅಂದ್ರೆ ಈಗಿನ ಕಾಲದಲ್ಲಿ ಇಲ್ಲ ರೌಡಿಸಮ್ ಅನ್ನೋದು ಹೋಗ್ಬಿಟ್ಟಿದೆ ಅಂತ. ಸೊ ಈಗಿನ ಕತೆ ಮೇ ಈ ಕತೆ ನನ್ಗೆ ಇಂಪ್ರೆಸ್ ಆಗಿದೆ ಈ ಈ ಲೈನೇ. ಸೊ ನಾವು ಅನ್ಕೊಂಡಿರೋದು ಆ್ಯಕ್ಚುಲಿ ಸುಳ್ಳು. ನಾನು ಬೆಳೆದು ಬಂದಿದ್ದು ಎಲ್ಲ ಕ್ರೈಸ್ಟ್ ಕಾಲೇಜಲ್ಲಿ, ನಾವು ನೋಡಿರೋ ಪ್ರಕಾರ ಎಲ್ಲೂ ಏನೋ ರೌಡಿಸಮ್ ಅನ್ನೋದು ನಮ್ಗೆಲ್ಲೂ ಕಾಮನ್ ಪೀಪಲ್ಗೆ ಅಷ್ಟು ಕಾಣಿಸಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಸಮಾಜದಲ್ಲಿ ಇದು ಒಂದು ಲೇಯರ್ ಇದೆ. ಆ ಲೇಯರ್ನ ಎಕ್ಸ್ಪೋಸ್ ಮಾಡಿ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡ್ಬೇಕು ಅನ್ನೋದೇ ನಮ್ಮ ಸಿನಿಮಾದ ಒಂದು ಬೇಸ್ ಲೈನು.
ಚಿತ್ರದುರ್ಗ ಮೂಲದ ಟಿ ಆನಂದಪ್ಪ ಸಿನಿಮಾ ನಿರ್ಮಿಸುತ್ತಿದ್ದಾರೆ. ಈ ಚಿತ್ರದ ಮೂಲಕ ಸಮಾಜಕ್ಕೆ ಒಂದೊಳ್ಳೆ ಸಂದೇಶ ನೀಡಲಿದ್ದೇವೆ ಎನ್ನುತ್ತಾರವರು.
Majestic ಟು ಮೂವಿ ಈಗಿನ ಜನತೆಗೆ ಜನತೆಗೆ ಒಳ್ಳೆ ಮೆಸೇಜ್ ಕೊಡ್ಬೇಕಂತೇಳಿ ಈ ಮೂವಿ ಸ್ಟಾರ್ಟ್ ಮಾಡಿದ್ದೀವಿ. ಈಗಾಗಲೇ ಮುಕ್ಕಾಲು ಭಾಗ ಮುಗಿದಿದೆ, ಇನ್ನೊಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇದೆ. ಸಾಂಗು ಮತ್ತು ಒಂದೆರಡು ಫೈಟು ಪೇಮೆಂಟ್ಸ್ ಎಲ್ಲ ಇದೆ. ಒಳ್ಳೆ ಮೆಸೇಜ್ ಕೊಡ್ಬೇಕಂತೇಳಿ ಈಗಿನ ಜನತೆಗೆ, ಯೂತ್ ಯೂತ್ಗೆ ಒಳ್ಳೆ ಮೆಸೇಜ್ ಕೊಡ್ಬೇಕಂತೇಳಿ ಈ ಸಿನಿಮಾ ಮಾಡ್ತೀವಿ.
ಎರಡು ದಶಕಗಳ ಹಿಂದೆ ತೆರೆಕಂಡ ಸಿನಿಮಾಗೂ ಅದೇ ಶೀರ್ಷಿಕೆಯಡಿ ಈಗ ತಯಾರಾಗುತ್ತಿರುವ ಚಿತ್ರಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ ಎನ್ನುತ್ತಾರವರು.
ಅದು ಅದೇ ಬೇರೆ, ಇದೇ ಬೇರೆ. ಈಗಿನ ಕತೆ ಇದು, ಅದು ಇಪ್ಪತ್ತು ವರ್ಷದ ಹಿಂದಿನ ಕತೆ, ಇದು ಈಗಿನ ಕತೆ. ಎರಡ್ ಸಾವಿರದ ನಾಲ್ಕರ ಕತೆ ಅದು. ಎರಡ್ ಸಾವಿರದ ಎರಡ್ ಸಾವಿರದ ಎರಡ್ ಸಾವಿರದ ಇಸ್ವಿಯಲ್ಲಿ ಅದು ಅಲ್ಲ, ಎರಡ್ ಸಾವಿರದಲ್ಲಿ.
ಹೌದು,
ಇದು ಎರಡ್ ಸಾವಿರದ ನಾಲ್ಕರ ಕತೆ, ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕತೆ.
ಇಪ್ಪತ್ನಾಲ್ಕು.
ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಐತೆ.
ನಟಿ Shruthi ಚಿತ್ರದಲ್ಲಿ ತಾಯಿ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಅವರ ಪಾತ್ರಕ್ಕೆ ಹೆಚ್ಚು ಸ್ಕೋಪ್ ಇದೆ. ಸಿನಿಮಾದ ನಿರ್ದೇಶಕ ರಾಮು ಈ ಹಿಂದೆ Shruthi ಹಲವು ಸಿನಿಮಾಗಳಿಗೆ ತಂತ್ರಜ್ಞರಾಗಿ, ಬರಹಗಾರರಾಗಿ ಕೆಲಸ ಮಾಡಿದ್ದಾರೆ. ಸ್ವತಂತ್ರ ನಿರ್ದೇಶಕರಾಗಿ ಇದು ರಾಮು ಅವರ ಮೊದಲ ಸಿನಿಮಾ. Shruthi ಅವರು ಚಿತ್ರದ ನಿರ್ದೇಶಕ ರಾಮು ಹಾಗೂ ತಮ್ಮ ಪಾತ್ರದ ಬಗ್ಗೆ ಮಾತನಾಡುವುದು ಹೀಗೆ.
Majestic ಅನ್ನೋ ಸಿನಿಮಾ ತುಂಬಾ ದೊಡ್ಡ ಹೆಸರು ಮಾಡ್ತು ಇಂಡಸ್ಟ್ರಿಯಲ್ಲಿ. ಅದರಿಂದ ದೊಡ್ಡ ನಾಯಕರು ಹುಟ್ಕೊಂಡ್ರು, ತುಂಬಾ ದೊಡ್ಡ ಯಶಸ್ಸು ಕಂಡಂತ ಸಿನಿಮಾ ಅದು. ಸೊ Majestic ಟೂ ಅಂತಂದ್ರೆ ಇದರ ಕಥಾ ಹಂದರ ಏನ್ ಮಾಡ್ಕೊಳ್ತಾರೆ ಅನ್ನುವಂಥ ಒಂದು ಕುತೂಹಲ ಸಹಜವಾಗಿ ನನ್ಗಿತ್ತು. ಫಸ್ಟ್ ನನ್ನನ್ನು ತುಂಬಾ ಅಟ್ರಾಕ್ಟ್ ಮಾಡಿದ್ದು ಈ ಸಿನಿಮಾದ ಟೈಟಲ್ ಸಹಜವಾಗಿ. ಅದಾದ್ಮೇಲೆ ನನ್ನ ಪಾತ್ರ ಹೇಳಿದಾಗ ತುಂಬಾ ನೈಜವಾದಂತ ಒಂದು ಕತೆ ಹಂದರವನ್ನ ಹೆಣ್ಕೊಂಡಿದ್ದಾರೆ ಆ, ನಿರ್ದೇಶಕರಾದ ರಾಮು ಅವರು. ಆಮ್, ಬಹುಶಃ ಆ, ಪ್ರತಿಯೊಬ್ಬ ಮನುಷ್ಯನಿಗೆ ಪ್ರವೋಕ್ ಮಾಡುವಂತ ಅಥವಾ ಕ್ರೈಮ್ ನಡೆಯೋ ಮುಂಚೆ ಟ್ರಿಗರ್ ಮಾಡುವಂತ ಕೆಲವು ವಿಚಾರಗಳಿರ್ತಾವಲ್ಲ, ಆ ವಿಚಾರಗಳು ಮನುಷ್ಯನ ಜೀವನದಲ್ಲಿ ಬರ್ದೇನೆ ಹೋದ್ರೆ ಆತ ಕ್ರೈಮೇ ಮಾಡಲ್ಲ. ಆ, ಈ ಸಿನಿಮಾದಲ್ಲಿ ಆ ಟ್ರಿಗರಿಂಗ್ ಪಾಯಿಂಟ್ ಅಥವಾ ಯಾವ ಕಾರಣಕ್ಕೆ ಒಬ್ಬ ವ್ಯಕ್ತಿ ಕ್ರೈಮ್ ಮಾಡ್ತಾನೆ ಅನ್ನುವಂಥ ಹಲವಾರು ವಿಚಾರಗಳನ್ನ ತುಂಬಾ ಆ, ನೈಜವಾಗಿ ಹೆಣ್ಕೊಂಡು ಹೋಗಿದ್ದಾರೆ. There are lot of emotional aspects of the cinema. ಇದರಲ್ಲಿ ತುಂಬಾ ಮುದ್ದಾದ ಒಂದು ಪ್ರೇಮ ಕಥೆನೂ ಒಳಗಡೆ ಸೇರ್ಕೊಂಡಿದೆ.
ಬೆಂಗಳೂರಿನ ಕೇಂದ್ರಬಿಂದು Majestic ಏರಿಯಾದಲ್ಲಿ ಏನೇನೆಲ್ಲ ಅಕ್ರಮ ಚಟುವಟಿಕೆಗಳು ನಡೆಯುತ್ತವೆ, ಅಲ್ಲಿನ ರೌಡಿಸಂ ಹೇಗಿರುತ್ತದೆ ಎನ್ನುವುದನ್ನು ನಿರ್ದೇಶಕ ರಾಮು Majestic ಟೂ ನಲ್ಲಿ ಹೇಳ ಹೊರಟಿದ್ದಾರೆ. ಸದ್ಯ ಸಿನಿಮಾ ಕ್ಲೈಮ್ಯಾಕ್ಸ್ ಹಂತದಲ್ಲಿದೆ. ಅದ್ಧೂರಿ ಕ್ಲೈಮ್ಯಾಕ್ಸ್ ಚಿತ್ರಿಸುತ್ತಿದ್ದೇವೆ ಎನ್ನುತ್ತಾರವರು.
ಇನ್ನೊಂದು ತರ್ಟಿ ಡೇಸ್ ಶೆಡ್ಯೂಲ್ ಇದೆ, ಮುಗಿಸೋ ಪ್ಲಾನಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅತಿ ಶೀಘ್ರದಲ್ಲಿ ಕ್ಲೈಮ್ಯಾಕ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದೊಂದು ಕ್ಲೈಮ್ಯಾಕ್ಸ್ ಒಂದು ದೊಡ್ಡ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ. ಕ್ಲೈಮ್ಯಾಕ್ಸ್ ತುಂಬ ಜೋರ ಮಾಡ್ತಾ ಇದ್ದೀವಿ. Majestic ಟೂ ಅನ್ನೋದು ಆ ಟೈಟ್ಲಿಗೂ ಆ ಕ್ಲೈಮ್ಯಾಕ್ಸ್ಗೆ ಒಂದು ತರ್ಟಿ ಲ್ಯಾಕ್ಸ್ ಬಜೆಟ್ ಹಾಕೊಂಡಿದ್ದೀನಿ. ಟ್ವೆಂಟಿ ಫೈವ್ ಇಂದ ತರ್ಟಿ ಇದೆ.
ಚಿತ್ರದ ಹೀರೋ Bharath ಅವರಿಗೆ ರಂಗಭೂಮಿ ನಂಟು ಇದೆ. ಅಲ್ಲಿ ಕಲಿತಿದ್ದು ಸಿನಿಮಾಗೆ ನೆರವಾಗಿದೆ ಎನ್ನುತ್ತಾರವರು. ಪಾತ್ರಕ್ಕಾಗಿ ಅವರು ದೇಹ ತೂಕ ಇಳಿಸಿಕೊಂಡು ಸ್ಟಂಟ್ಸ್ ಕಲಿತು ಬಂದಿದ್ದಾರೆ.
ಕೋರ್ಸ್ ರಂಗಭೂಮಿಲಿ ನಾವು ಒಂದು ಆ್ಯಕ್ಟಿಂಗ್ ಅನ್ನೋದೇನು, ಒಂದು basic theatre will of course learn everything in theatre. ಅಲ್ಲಿ ಎಲ್ಲಾನು ಹೇಳ್ಕೊಡ್ತಾರೆ. I think in fact more than cinema ರಂಗಭೂಮಿಲಿ ನಾವು ಎಲ್ಲ ಥರ ಎಕ್ಸ್ಪ್ಲೋರ್ ಮಾಡ್ಬೋದು. ಭಾವನೆಗಳೇ ಬೇರೆ ಅಲ್ಲಿ, ಅಲ್ಲಿಂದು ರೀತಿನೇ ಬೇರೆ. ಸೊ ಅದು ನಂಗೆ ತುಂಬ ಇಲ್ಲೊಂಥರ ಅಡಿಪಾಯ ಹಾಕ್ಕೊಟ್ಟಿದೆ ನಮಗೆ. ಅಲ್ಲಿಂದ ಬಂದು ಸಿನಿಮಾಗೆ ಅಂತ ನಾನು ಏನು ತಯಾರಿ ಮಾಡ್ಕೊಂಡಿದ್ದೆ ಅಂದರೆ ಮೇನ್ಲಿ ವೆಯ್ಟ್ ರಿಡಕ್ಷನ್ ಮಾಡಿದ್ದು, ಆಮೇಲೆ ಬಾಡಿ ಫೈಟ್ಸ್ ಕಲ್ತಿದ್ದು. ಚಿನ್ನಯ್ಯ ಮಾಸ್ಟ್ರು ಸಪ್ರೇಟಾಗಿ ನಮಗೆ ಬಂದು ಎರಡು ತಿಂಗಳು ಡೈಲಿ ಮೇ ಅವ್ರ ಕ್ಲಾಸಿಗೆ ಕರ್ಕೊಂಡೋಗಿ ನಮಗೆ ಫೈಟ್ ಟ್ರೈನ್ ಮಾಡಿಸಿದ್ದಾರೆ. ಮತ್ತು ಆ್ಯಕ್ಷನ್ ಸೀಕ್ವೆನ್ಸಸ್ ಚೆನ್ನಾಗಿ ಬರಲೇಬೇಕು ಅಂತ ತುಂಬ ತಯಾರಿ ಮಾಡ್ಕೊಂಡು ಮಾಡಿದ್ದೀವಿ. ಮತ್ತು ಎಲ್ಲ ಫೈಟ್ಸಲ್ಲೂ ರೋಪ್ಸಿಂದ ಹಿಡಿದು ಎಲ್ಲ ಯೂಸ್ ಮಾಡಿಕೊಂಡು ಒಂದು ಪ್ಲ್ಯಾನಿಂಗಲ್ಲಿ ನೀಟಾಗಿ ಅದ್ಭುತವಾಗಿ ಮೂಡಿ ಬರೋ ಥರ ಮಾಡಿದ್ದೀವಿ ಸರ್. ಸೊ ಆ ರೀತಿ ನಾ ತಯಾರಿ ಅಂದರೆ ಅದೇ fights, mainly focused on fights and acting. Anyway ದೇವ್ರ ದಯೆಯಿಂದ ನಮಗೆ ಸ್ವಲ್ಪ ಟಚ್ ಇದ್ದಿದ್ರಿಂದ ಅಷ್ಟು ಲೀಲಾಜಾಲವಾಗಿ ಹೋಗ್ತಾ ಇದೆ.
ಚಿತ್ರದ ನಾಯಕಿಯಾಗಿ ಸಂಹಿತಾ ವಿನ್ಯಾ ನಟಿಸುತ್ತಿದ್ದಾರೆ. ಚಿತ್ರಕ್ಕೆ ವಿನು ಮನಸ್ಸು ಸಂಗೀತ ಸಂಯೋಜಿಸುತ್ತಿದ್ದು, ವೀನಸ್ ಮೂರ್ತಿ ಛಾಯಾಗ್ರಹಣ ಮಾಡುತ್ತಿದ್ದಾರೆ.